ಹಾಕಿಟ್ಕೊಂಡಿರ್ತೀರಲ್ವ, ಸೊ ಈ ಹುಣಸೆಹಣ್ಣ ರಸನೇ ಮಸಾಲೆ ರುಬ್ಕೊಳ್ಳೋದಕ್ಕೆ ಹಾಕೋಬೇಕು. ಎಕ್ಸ್ಟ್ರಾ ನೀರೆಲ್ಲ ಏನು ಹಾಕೋಬಾರ್ದು, ಇದೇ ನೀರನ್ನೇ ಹಾಕೋಬೇಕು. ಸೊ ನಾವೇನು ಹುಣಸೆಹಣ್ಣು ಊರಾಕಿರ್ತೀರಲ್ಲ, ಆ ನೀರನ್ನ ಹಾಕೋದ್ರಿಂದ ಮಸಾಲೆಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಮೀನು ಸಾರಿಗೆ ಮೀನಿಗೆ ಒಳ್ಳೆ ಹುಳಿ ಚೆನ್ನಾಗಿ ಹಿಡ್ದಿರುತ್ತೆ ಅದು. ಸೊ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಈಗ ಮಸಾಲೆ ರುಬ್ಕೊಂಬಿಡೋಣ.
ಸೊ ಬನ್ನಿ, ಈಗ ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕರಿಬೇವು, ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ರಿ ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಸೊ ಮಸಾಲೆನ ನಾವೇನು ಈ ಎಣ್ಣೆ ಇದಕ್ಕೆ ಕಾದಿರೋದಕ್ಕೆ ಹಾಕ್ತೀವಿ, ಸೊ ಅದನ್ನು ಎಣ್ಣೆನಲ್ಲಿ ಫ್ರೈ ಮಾಡಿದಾಗ ಅದರದ್ದು ಪರಿಮಳ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ಈ ಮಸಾಲೆನ ಕಲಿಸ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವೇನು ಹುಣ್ಸೆಹಣ್ಣು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ನೀರಲ್ಲಿ ಮಿಕ್ಸ್ ಮಾಡಿ ಅದೇ ನೀರನ್ನ ಹಾಕ್ಕೊಳ್ಳೋಣ. ಆ ಹುಣ್ಸೆಹಣ್ಣು ರಸ ನಾವೇನು ಇದು ಮಾಡಿಕ್ಕಿರ್ತೀರ ಆ ನೀರನ್ನ ಹಾಕೋದ್ರಿಂದ ಹುಳಿ ಚೆನ್ನಾಗಿ ಹಿಡಿಯುತ್ತೆ ಮತ್ತು ತಿನ್ನೋಕ್ಕೂ ತುಂಬ ಟೇಸ್ಟ್ ಆಗಿರುತ್ತೆ. ಸೊ ಅದನ್ನೇ ವೇಸ್ಟ್ ಮಾಡ್ಕೊಳ್ಳೋ ವೇಸ್ಟ್ ಮಾಡೋದು ಬೇಡ. ಸೊ ಅದನ್ನೇ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸೊ ಆಲ್ರೆಡಿ ಮೀನಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ, ಸೊ ಹಾಗಾಗಿ ನೋಡ್ಕೊಂಡು ಸೊ ನೀರು ಎಷ್ಟು ಬೇಕೋ ಮಸಾಲೆಗೆ ಅಷ್ಟು ಕಲಸಿ ಇಟ್ಬಿಡೋಣ. ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದು ನೀರು ಚೆನ್ನಾಗಿ ನಾವೇನು ಹಾಕಿರ್ತೀರ ಅದು ಒಂದು ಕಾಲು ಭಾಗದಷ್ಟು ನೀರು ಕಮ್ಮಿ ಆದಾಗ ನೋಡ್ಕೊಂಡು ಆಮೇಲೆ ನಾವೇನು ತೊಳೆದಿಕ್ಕೊಂಡಿರ್ತೀವಿ ಮೀನನ್ನ ಅದನ್ನು ಎಲ್ಲ ಒಂದೊಂದು ಎತ್ತಿ ಮಸಾಲೆಗೆ ಹಾಕೋಬೇಕು. ಸೊ ಹಾಕೊಂಡು ಅದನ್ನು ಕಲ್ಸಕ್ಕೆ ಹೋಗಬಾರ್ದು. ಮೀನೆಲ್ಲ ಹಾಕಿ ಅದನ್ನು ಹಾಗೆ ಅದ್ರ ಐದು ನಿಮಿಷ ಹಾಗೆ ತಟ್ಟೆ ಮುಚ್ಚಿ ಬಿಟ್ಬಿಡಿ, ಅದನ್ನು ಕಲ್ಸಕ್ಕೆ ಹೋಗ್ಬಾರ್ದು. ನೋಡಿ, ಈಗ ತಟ್ಟೆ ತೆಗ್ದಿದ್ದೀನಿ, ಫೈವ್ ಮಿನಿಟ್ಸ್ ಆಗಿದೆ. ಒಳ್ಳೆ ಘಮ ಘಮ ಅಂತ ಮೀನು ಸಾಂಬಾರು ರೆಡಿಯಾಗಿದೆ. ಈಗ ಈ ಮೀನು ಸಾಂಬಾರಿಗೆ ನಾನು ಮುದ್ದೆ ಮಾಡ್ತಾ ಇದ್ದೀನಿ, ನಾಲ್ಕು ಜನಕ್ಕೆ ಆಗುವಷ್ಟು. ಇದಕ್ಕೆ ಮುದ್ದೆ ಅನ್ನ ಯಾವ್ದು ಬೇಕಾದ್ರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ. ಸೊ ನಾನಿವತ್ತು ಮುದ್ದೆ ಮಾಡ್ತಾ ಇದ್ದೀನಿ. ನೋಡಿ ಮುದ್ದೆ ಹೇಗೆ ಮಾಡ್ತಿದ್ದೀನಿ ಅಂತ. ಒಂದು ಕುದಿ ಬಂದಿದೆ. ಈಗ ನಾನು ರಾಗಿ ಹಸಿಟ್ಟನ್ನ ಹಾಕಿ ಚೆನ್ನಾಗಿ ತೊಳಸ್ಕೊತಾ ಇದ್ದೀನಿ, ಯಾಕಂದರೆ ಅದರಲ್ಲಿ ಗುರುಣೆ ಬರಬಾರ್ದು. ಸೊ ಹಾಗೆ ಅದನ್ನು ಚೆನ್ನಾಗಿ ಮುದ್ದೆ ಮಾಡೋ ಕೋಲಲ್ಲಿ ತಿರುಗ್ಕೋತಾ ಇದ್ದೀನಿ. ಚೆನ್ನಾಗಿ ತಿರುಗ್ಕೊಂಡು ಚೆನ್ನಾಗಿ ಬೇಯಿಸಿ ಆಮೇಲೆ ಮುದ್ದೆ ಕಟ್ಟಬೇಕು.